Good morning ಎಲ್ರಿಗೂ ನಮಸ್ಕಾರ. Welcome back to the channel AutoKannadiga. ನಮ್ಮಮ್ಮ ಕೂತಾರೆ. ನಮಸ್ಕಾರ ರೀ ಮೇಡಮ್ ಅವ್ರ, ಒಂದು ಟೀ ಕೊಡ್ರಿ.
ನಮಸ್ಕಾರ. ಒಂದ್ ಐದು ನಿಮಿಷ ವೇಟ್ ಮಾಡ್ರಿ.
ಕುದಿಯಾಗೈತೆ ಖಾಲಿ ಟೀ. ಎಷ್ಟು ಗಂಟೆಗೆ ಬಂದ್ರಿ ಅಂಗಡಿಗೆ? ಆರು ಗಂಟೆಗೆ. ಇವಾಗ ಬಂದ್ಬಿಟ್ಟು ಆರು ಐವತ್ತು. ಡ್ಯೂಟಿ ಆನ್ ಮಾಡಿದ್ದೀನಿ, ಡ್ಯೂಟಿ ಅದು ಬಿಡ್ತಾ ಇಲ್ಲ, ಆನಲ್ಲೇ ಇದೆ. ನೋಡೋಣ ಇವಾಗ ಡ್ಯೂಟಿ ಮಾಡ್ಕೊಳ್ಳೋಣ. ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಡೆ, ಕ್ಲೀನ್ ಮಾಡ್ಕೊಂಡು ಉದ್ದಿನ ಕಡ್ಡಿನೂ ಕೂಡ ಹಚ್ಚಿದ್ದೀನಿ. ಯಾವ್ದಾದ್ರು ಡ್ಯೂಟಿ ಬಂತು ಅಂದ್ರೆ ಟಕ್ ಅಂತ ಓಡೋದೆ. ಬೆಳಗಿನ ಜಾವ ಅಂಕೂ ಮಂಜಲ್ಲಿ ಫುಲ್ ನೀರು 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 ಗಾಡಿ. ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೊಂಡೆ. ಗ್ಲಾಸ್ ಒರೆಸ್ಬೇಕು, ಗ್ಲಾಸ್ ಒಂದೇ ಬ್ಯಾಲೆನ್ಸ್ ಇರೋದು, ಗ್ಲಾಸ್ ಒರೆಸ್ತೀನಿ ಇವಾಗ ಪೇಪರ್ ತಗೊಂಡು.
ನಿಮ್ಮನ್ನ ತಡೆದಿರುವವರು ಯಾರು?
ಹಂಗೆ ನಾರ್ಮಲ್ ಆಗಿ ಬಟ್ಟೆಯಿಂದ ಒರೆಸ್ಬಿಟ್ರೆ ಫುಲ್ ಗಲೀಜ್ ಕಾಣುತ್ತೆ, ಅದಕ್ಕೆ. ಸೊ ಬನ್ನಿ, ಯಾವ್ದು ಸಿಗುತ್ತೆ ಅದನ್ನ ಡ್ಯೂಟಿನ ಮಾಡೋಣ. ಫಸ್ಟ್ ಡ್ಯೂಟಿನೇ ಲಾಂಗ್ ಡ್ಯೂಟಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಎಲ್ಲಿಗೆ ಅಂತೀರಾ? ಎಕೋ ವರ್ಲ್ಡ್. ಗೊತ್ತಿಲ್ಲ ಎಲ್ಲಿ ಅಂತ. ಎಕೋ ವರ್ಲ್ಡ್ ಅಂತ ಬಂತು. Amount four hundred fifty six ತೋರಿಸ್ತು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಸೀದಾ ಹಾಕೊಂಡ್ಬಿಟ್ಟೆ. ಪಿಕಪ್ ಮಾಡ್ಕೊಂಡು ಡ್ರಾಪ್ ಮಾಡಿ ಅಲ್ಲಿಂದ ಒಂದು ಹನ್ನೆರಡು ಗಂಟೆ ಅನ್ನೋಷ್ಟರಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡೋಕೆ ಟ್ರೈ ಮಾಡೋಣ. ಡೈಲಿ ಇಂಥ ಬಾಡಿಗೆ ಸಿಗ್ತವೆ ಅಂತ ಹೇಳಕ್ಕಾಗಲ್ಲ, ಕೆಲವೊಂದಿನ ಮಾತ್ರ ಇಂಥ ಬಾಡಿಗೆಗಳು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಪ್ರತಿದಿನ ಇದೇ ರೀತಿ ಬಾಡಿಗೆಗಳು ನಾವು ಹೊಡಿಬೋದು ಅನ್ಕೊಂಡ್ರೆ ಅದು ಮೂರ್ಖತನ. ಎಲ್ಲಿಗೋ ಒಂದು ಈ ರೀತಿ ಡ್ಯೂಟಿಗಳು ನಮ್ಮ ಪುಣ್ಯಕ್ಕೆ ಸಿಕ್ಕರೆ ಡ್ಯೂಟಿ ಮಾಡ್ಕೋಬಹುದು. ಬಟ್ ಕೆಲವೊಂದ್ಸರಿ ಏನಾಗುತ್ತೆ, ಈ ರೀತಿ ಡ್ಯೂಟಿಗಳು ಸಿಗಲ್ಲ, ತುಂಬಾ ಕಮ್ಮಿ. ಒಂದ್ ಸಿಕ್ಕೈತೆ, ಹೋಗೋಣ, ಪಿಕ್ ಮಾಡೋಣ, ಕರ್ಕೊಂಡೋಗಿ ಡ್ರಾಪ್ ಮಾಡೋಣ. ಅದ್ರಲ್ಲಿ ನಾನು ಯೂನಿಫಾರ್ಮ್ ಬೇರೆ ಹಾಕಿಲ್ಲ. ಲಾಂಗ್ ಹೋಗಾಗ ಅದೇ ಹೆದರಿಕೆ, ಫುಲ್ ಚಳಿ ಹಿಡ್ದೈತಲ್ಲ. ಯಾಕಣ ಯಾಕಣ
ಯಾಕಣ?
World R M Z Bellandur ಏಳುವರೆ ಟಕ್ ಅಂತ ಡ್ರಾಪ್ ಮಾಡಿ ಅಲ್ಲಿಂದ ಯಾವ್ದಾದ್ರು ಹಾಕೊಂಡು ಬಂದ್ಬಿಡೋಣ. लेबर्स ज़्यादा गीला नहीं है भाई, पेपर डाल के बैठो, अभी क्या कर सकते हैं, गाड़ी मौसम ही ऐसा है। Six five five two Bellandur. ಎಂಟೂವರೆ ತೋರಿಸ್ತೈತೆ, ಟ್ವೆಂಟಿ ಸಿಕ್ಸ್ ಕಿಲೋಮೀಟರ್ಸು. मैं इधर बात कर रहा हूँ. ಫಿಫ್ಟಿ ಮಿನಿಟ್ಸ್ ತೋರಿಸಿತ್ತು. ಈ ಬಾಡಿಗೆ ಡಿಸ್ಟೆನ್ಸ್ ಬಂದ್ಬಿಟ್ಟು total twenty six kilometre. Timing ತೋರಿಸಿದ್ದು ಐವತ್ತು ನಿಮಿಷ. ಓಕೆ, ನಾನಿವಾಗ ಹದಿನಾಲ್ಕು ಕಿಲೋಮೀಟರ್ ಬಂದಿದ್ದೀನಿ ಇಪ್ಪತ್ತು ನಿಮಿಷದಲ್ಲಿ. ರೋಡ್ ಪೂರ್ತಿ ಖಾಲಿ ಇತ್ತು, ಬಂದೆ. ಇವಾಗ ಹನ್ನೆರಡು, ಇನ್ನು ಹನ್ನೊಂದು ಕಿಲೋಮೀಟರ್, ಸಾರಿ ಹದಿನೈದು ಕಿಲೋಮೀಟರ್ ಬಂದಿದ್ದೀನಿ, ಇನ್ನು ಹನ್ನೊಂದು ಕಿಲೋಮೀಟರ್ ಇದೆ. ಟೈಮ್ ಎಷ್ಟು ತೋರಿಸ್ತಾ ಇದೆ ಗೊತ್ತಾ? ನಲ್ವತ್ತು ನಿಮಿಷ. ಫುಲ್ ಜಾಮ್, ಎಲ್ಲಾ ಕಡೆ ಜಾಮು.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಹಂಗೋ ಹಿಂಗೋ ಹಂಗೋ ಹಿಂಗೋ ನುಗ್ಗಿಸ್ಕೊಂಡು ಬಂದೆ. ಇಲ್ಲಿ ಬಂದಾಗ ಕೆ ಆರ್ ಪುರಂ ಸಮೀಪ ಹೆವಿ ಅಂದ್ರೆ heavy traffic. K R Puram railway station ಮುಂದೆ ಬಸ್ ಸ್ಟಾಪ್ ಇಂದ ಇಲ್ಲಿಗೆ ಬರಕ್ಕೆ ರೋಡ್ ಇಷ್ಟು ಅಗಲ ಐತೆ, ಆದ್ರೆ ಟ್ರಾಫಿಕ್ ಮಾತ್ರ ಯಾವತ್ತೂ ಕಮ್ಮಿ ಆಗೋದೇ ಇಲ್ಲ ಇಲ್ಲಿ. ಮೊದ್ಲಾದ್ರೂ ಚಿಕ್ಕದಿತ್ತು ರೋಡು, ಅವಾಗ ಹೆವಿ ಟ್ರಾಫಿಕ್ ಇರ್ತಿತ್ತು. ಇವಾಗ ಇಷ್ಟು ರೋಡ್ ಅಗಲ ಆದ್ರೂ ಟ್ರಾಫಿಕ್ ಮಾತ್ರ ಕಮ್ಮಿ ಆಗಲ್ಲ. ಏನ್ ಹೇಳ್ತೀರಾ, ಬೆಂಗಳೂರು ಟ್ರಾಫಿಕ್ ಅಷ್ಟಿಷ್ಟಲ್ಲ. ಇದು R M Z eco space, ಗೊತ್ತಿಲ್ಲ ಯಾವ್ದು ಹೆಸರು ಗೊತ್ತಿಲ್ಲ, ಬಟ್ ಕರ್ಕೊಂಡ್ ಬಂದು ಡ್ರಾಪ್ ಮಾಡಿದೀನಿ. ಕರ್ಕೊಂಡ್ ಬಂದು ಡ್ರಾಪ್ ಮಾಡಿದೀನಿ. Four fifty six.
ಆಯಾ ಬೈ ಮೆಸೇಜ್ ಆಗ್ತಾ ಇದೆ. ಇಲ್ಲಿಂದ ಡ್ಯೂಟಿ ಬೀಳ್ತಾವ ಇಲ್ವಾ ನನಗಂತೂ ಗ್ಯಾರಂಟಿ ಇಲ್ಲ. ನೋಡೋಣ, ಬಿದ್ರೆ ಓಕೆ, ಬೀಳಿಲ್ಲ ಅಂತ ಏನು ಮಾಡೋಕ್ಕಾಗಲ್ಲ. ಯಾವ್ದಾದ್ರು ಸಿಕ್ಕಿಸುವ ಅನ್ಕೊಂಡು. Thank you. ಬಂತು ಅಮೌಂಟು. ಸೊ ನೋಡೋಣ ಇವಾಗ ಯಾವ್ದಾದ್ರು ಡ್ಯೂಟಿ ಬೀಳುತ್ತಾ. ಇಲ್ಲಂದ್ರೂ ಡ್ಯೂಟಿ ಬೀಳಲ್ಲ ನನಗಂದ್ರೂ ಕನ್ಫರ್ಮು. ಬಟ್ ಇಲ್ಲಿಂದ ಸ್ವಲ್ಪ ಹೊರಗಡೆ ಆ ಕಡೆ ಈ ಕಡೆ ಹೋಗ್ಲೇಬೇಕು. ಬನ್ನಿ ಹೊರಡೋಣ. ಇಲ್ಲಿ ಡ್ಯೂಟಿ ಡೌಟು. ಇನ್ನೊಂದು ವಿಚಾರ, ತುಂಬಾ ಜನ ನನಗೆ ಕೇಳ್ತಾ ಇರ್ತಾರೆ, ಮೆಸೇಜ್ ಮಾಡಿ, ಡಿ ಎಂ ಮಾಡಿ, auto ತಗೋಬೇಕು ಅಂತ ಇದೀವಿ, auto ಹಾಕ್ಬೇಕು ಅಂತ ಇದೀವಿ, ಹೊಸಾಗಿ auto ಲೈನ್ ಬರ್ಬೇಕು ಅಂತ ಇದೀವಿ. ಓಪನ್ ಅಪ್ ಆಗಿ ಹೇಳ್ತೀನಿ, ಬರಕ್ಕೆ ಹೋಗ್ಬೇಡಿ. ಕ್ಲಿಯರ್, ಯಾರು ಕೂಡ auto ಲೈನ್ಗೆ ಬರಕ್ ಹೋಗ್ಬೇಡಿ. ಏನ್ ಕೆಲಸ ಮಾಡ್ಕೊಂಡಿದೀರೋ ಬೆಸ್ಟ್ ಅದು, ಅದನ್ನೇ ಮಾಡ್ಕೊಂಡಿರಿ. ಆದ್ರೆ ಹೊಸದಾಗಿ auto ಲೈನಿಗೆ ಬಂದು auto ಹಾಕೋತೀನಿ, auto ತಗೋಬೇಕು ಅಂತ ಬರೋರ್ಗೆ ಏನ್ ಗೊತ್ತಾ, ಇವಾಗ ಇರುವಂತ ಸಿಚುವೇಶನ್ ಅಲ್ಲಿ ಬೆಂಗಳೂರಲ್ಲಿ ಬಿಸ್ನೆಸ್ ಇಲ್ಲ. ಈ ಬೈಕ್ ಟ್ಯಾಕ್ಸಿ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಈ ಹಿಂದಿ ಅವ್ರ ಕಾಟ, ಅದರಲ್ಲೂ ಈ ಬಿಹಾರಿಗಳ ಕಾಟ. auto ಲೈನಲ್ಲಿ ಸುಮಾರು ಜನ, ಸಾವಿರಾರು ಆಟೋಗಳು ಹಿಂದಿಯವರು ಓಡಿಸ್ತಾ ಇದ್ದಾರೆ. ಈ ಕೆ ಆರ್ ಪುರಂ ಸರೌಂಡಿಂಗ್ ಅಲ್ಲಂಗ್ರು ಹೆವಿ ಇದ್ದಾರೆ. ಯಾರಾದ್ರೂ auto ಲೈನ್ ಬಂದು ಆಟೋದಲ್ಲಿ ಬಿಸ್ನೆಸ್ ಮಾಡ್ಕೊಂಡು ಆಟೋದಲ್ಲಿ ಜೀವನ ಕಟ್ಕೋಬೇಕು ಅಂತ ಇದ್ರೆ ದಯವಿಟ್ಟು ಬರಕ್ ಹೋಗ್ಬೇಡಿ. ನೀವು ಅನ್ಕೊಂಡಂಗೆಲ್ಲ ಏನು ಆಗಲ್ಲ. ಒಂದಿನ ಬಿಸ್ನೆಸ್ ಇದ್ರೆ ಒಂದಿನ ಇರಲ್ಲ. ಇವಾಗ ನಾನು ಒಂದ್ ಡ್ಯೂಟಿ ಮಾಡಿದೀನಿ, ಇದೇ ಒಂದು ಡ್ಯೂಟಿ ಆಗ್ಬೋದು ನಂದು, ಮತ್ತೆ ಅದು ಡ್ಯೂಟಿ ಬರ್ದೇ ಇರ್ಬೋದು. ಆ ರೀತಿ ಪರಿಸ್ಥಿತಿ ಆಗುತ್ತೆ. ಅದಕ್ಕೆ ಹೇಳ್ತಾ ಇರೋದು, ಯಾರು ಕೂಡ auto ಲೈನಿಗೆ ಬಂದು auto ಹಾಕೊಂಡು ದುಡಿಮೆ ಮಾಡ್ಬೇಕು, ಜೀವನ ನಡೆಸ್ಬೇಕು ಅನ್ಕೊಂಡಿದ್ರೆ ಅದನ್ನ ಮರೆತು ಬಿಡಿ. auto ಲೈನಿಗೆ ಮಾತ್ರ ಬರಕ್ ಹೋಗ್ಬಿಡಿ. ಯಾವ ಕೆಲಸ ಮಾಡ್ತಾ ಇದ್ರ ಅದರಲ್ಲಿ ಖುಷಿಯಾಗಿರಿ, ಇಲ್ಲ ಬೇರೆ ಯಾವ್ದಾದ್ರು ಕೆಲಸ ನೋಡ್ಕೊಳ್ಳಿ. auto ಲೈನು ಕ್ಯಾಬ್ ಲೈನಿಗೆ ಬರಕ್ ಹೋಗ್ಬೇಡಿ. ಕ್ಯಾಬ್ ಅವ್ರದಂಗ್ರು ಎಕ್ಕುಟ್ಟು ಹೋಗ್ಬಿಟ್ಟೈತೆ ಜೀವನ. ಹೆಂಗಾಗೈತೆ ಗೊತ್ತಾ, ಫ್ಲೀಟ್ ಸರ್ವಿಸ್ಗಳು ಏನ್ ಬಂದಿದಾವೆ, ಆ ಫ್ಲೀಟ್ ಸರ್ವಿಸ್ಗಳಿಂದ ಇವ್ರಿಗೂ ದುಡಿಮೆ ಇಲ್ಲ. ಅವ್ರಿಗೆಲ್ಲ ಕಿಲೋಮೀಟರ್ ತುಂಬಾ ಕಮ್ಮಿ ಕೊಡ್ತಾವನೆ. ಹತ್ತು ರೂಪಾಯಿ ಕಿಲೋಮೀಟರ್ ಕೊಟ್ಟರು ಹೋಗ್ತವ್ರೆ. ಸ್ವಂತ ಕ್ಯಾಬ್ ಇರೋರು ಹೋಗಲ್ಲ, ಹತ್ತು ರೂಪಾಯಿ ಕಿಲೋಮೀಟರ್ ಕೊಟ್ರೆ ಹೋಗಲ್ಲ. ಯಾಕಂತಂದ್ರೆ ಗೌರ್ಮೆಂಟ್ ರೂಲ್ ಪ್ರಕಾರ ಇಪ್ಪತ್ನಾಲ್ಕು ರೂಪಾಯಿ ಕೊಡ್ಬೇಕು. ಬಟ್ ಇವ್ರು ಕೊಡ್ತಾ ಇರೋದು ಹತ್ತು, ಹನ್ನೆರಡು, ಹದಿನೈದು. ಈ ಹತ್ತು ರೂಪಾಯಿ ಕೊಟ್ರೆ ಯಾರು ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ತಾರೆ ಗೊತ್ತಾ? ಈ ಫ್ಲೀಟ್ ಸರ್ವಿಸ್ಗಳಲ್ಲಿ ಮಾಡ್ತಾ ಇರ್ತಾರಲ್ಲ, ಈ ಸಿಕ್ಸ್ಟಿ ಫಾರ್ಟಿ ಯಾವ ರೀತಿ ಅಂತಂದ್ರೆ ಸಾವಿರ ರೂಪಾಯಿ ಅರ್ನ್ ಮಾಡಿದ್ರೆ ಅನ್ನೂರು ರೂಪಾಯಿ ನಾನು ಇಟ್ಕೋಬೇಕು, ನಾನ್ನೂರು ರೂಪಾಯಿ ಅವ್ರಿಗೆ ಕೊಡ್ಬೇಕು, ಈ ರೀತಿ ಮಾಡ್ತಾ ಇದ್ದಾರಲ್ಲ ಅವ್ರು ಹತ್ತು ರೂಪಾಯಿ ಕಿಲೋಮೀಟರ್ ಕೊಟ್ರು ಹೋಗ್ಬಿಡ್ತಾರೆ, ಎಂಟು ರೂಪಾಯಿ ಕಿಲೋಮೀಟರ್ ಕೊಟ್ರು ಹೋಗ್ಬಿಡ್ತಾರೆ. ಸೊ ಅದಕ್ಕೆ ಯಾರು ಕೂಡ ಕ್ಯಾಬ್ ಲೈನು, ಈ auto ಲೈನು ಬಿಸ್ನೆಸ್ಗೆ ಬರಕ್ ಹೋಗ್ಬಿಡಿ. ಬಂದ್ರೂ ಕೂಡ ನಿಮ್ಗೆ ತೊಂದರೆ. ಆದಷ್ಟು ಸ್ವಲ್ಪ ಯೋಚನೆ ಮಾಡಿಕೊಂಡು auto ಲೈನಲ್ಲಿ, ಕ್ಯಾಬ್ ಲೈನಲ್ಲಿ ಹೋಗಿ, ಅಷ್ಟೇ ಹೇಳಕ್ಕಾಗೋದು. ಯಾರು ಹೇಳ್ತವನೇ, ನಾನು ಹೇಳ್ತೀನಿ ನಾನು ಪ್ರಮೋಷನ್ ಮಾಡ್ತಾ ಇದ್ದೀನಿ ಅಂತ ಅಂದ ತಕ್ಷಣ ನೀವು ಬಂದು ತಗೊಳ್ಳೋ ಹಾಗಿಲ್ಲ. ಯಾಕಂತಂದ್ರೆ ನನ್ನ ಕೆಲಸ ಏನು, ಜನರಿಗೆ ತಿಳಿಸೋದು, ಅದನ್ನ ನಾನು ತಿಳಿಸ್ತೀನಿ. ಇವಾಗ ಈ auto ಲೈನಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದವರು ಏನ್ ಮಾಡ್ತಾರೆ, ಯೋಚನೆ ಮಾಡ್ತಾರೆ, ತಗೋಬೇಕಾ ತಗೋಬಾರ್ದಾ, ಅವ್ರಿಗೆಲ್ಲ ಗೊತ್ತಿರುತ್ತೆ, ಅವ್ರು ತಗೋತಾರೆ, ಬೇಕಂದ್ರೆ ತಗೋತಾರೆ, ಬೇಡ ಅಂದ್ರೆ ಬಿಡ್ತಾರೆ. ನೀವ್ ಇದಿರಲ್ಲ, ಹೊಸದಾಗಿ ಯಾರು ಬರ್ತೀನಿ ಅಂತ ಇದೀರಲ್ಲ, ನಿಮ್ಗೆ ಗೊತ್ತಿರಲ್ಲ auto ಲೈನ್ ಯಾವ ಯಾವ ತರ, ಯಾವ ರೀತಿ ಹೋದ್ರೆ ಬಿಸ್ನೆಸ್ ಆಗುತ್ತೆ, ಎಲ್ಲಿ ಹೋದ್ರೆ ಬಿಸ್ನೆಸ್ ಆಗುತ್ತೆ, ಯಾವ ರೀತಿ ಡ್ಯೂಟಿ ಅಕ್ಸೆಪ್ಟ್ ಮಾಡ್ಬೇಕು, ಇವೆಲ್ಲ ನಿಮ್ಗೆ ಗೊತ್ತಿರಲ್ಲ. auto ಕೈಯಲ್ಲಿ ಅಮೌಂಟ್ ಐತೆ ಅಂತ ಇನ್ವೆಸ್ಟ್ ಮಾಡ್ಬಿಡ್ತೀರಾ, ಆಮೇಲೆ ಕೈ ಸುಟ್ಕೋಬೇಕಾಗತ್ತೆ. ಶೋರೂಮ್ ಪ್ರಮೋಷನ್ಗಳನ್ನ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅನ್ನೋ ಮಾತ್ರಕ್ಕೆ ಗಾಡಿಗಳನ್ನ ತಗೊಳ್ಳೋ ಹಾಗಿಲ್ಲ. ಅದು ನಿಮ್ಮ ಯೋಚನೆ, ನಿಮಗ್ ಬಿಟ್ಟಿದ್ದು. ಹೇಳೋ ಕೆಲಸ ನಮ್ದಿರುತ್ತೆ, ನಾವು ಹೇಳ್ತೀವಿ. ಆಯ್ಕೆ ಏನಿರುತ್ತೋ ಅದು ನಿಮ್ ಕಡೆ ಇರುತ್ತೆ, ನೀವು ಆಯ್ಕೆ ಮಾಡ್ಬೇಕಾಗಿರೋದು. ಆದಷ್ಟು ಯೋಚನೆ ಮಾಡಿ. ಯಾರಾದ್ರೂ ತುಂಬಾ ಜನ ಕಮೆಂಟ್ ಮಾಡಿದ್ರೆ ಆಟೋ ಹಿಂಗೆ ತಗೋಬೇಕು, ನಾನು ಡ್ಯೂಟಿ ಮಾಡ್ಬೇಕು ಅಂತ, ಯೋಚನೆ ಮಾಡ್ಬಿಟ್ಟು ಆಟೋ ಲೈನ್ಗೆ ಬನ್ನಿ. ಫಸ್ಟ್ ಬಾಡಿಗೆ ಆ ಬಾಡಿಗೆ ಡ್ರಾಪ್ ಮಾಡಿ ಆಲ್ಮೋಸ್ಟು ಅರ್ಧ ಮುಕ್ಕಾಲು ಗಂಟೆ ಆಗಕ್ಕೆ ಬಂತು, ಒಂದು ಡ್ಯೂಟಿ ಬೀಳ್ತಾ ಇಲ್ಲ ಇಲ್ಲಿ. ಖಾಲಿ ಇವಾಗ ಮಾರ್ತಳ್ಳಿ ಕಡೆ ಹೋಗ್ತಾ ಇದ್ದೀನಿ, ಆ ಕಡೆಯಿಂದ ಯಾವ್ದಾದ್ರು ಬೀಳುತ್ತೇನೋ ಅಂತ. ಕೇಂಬ್ರಿಡ್ಜ್ ಲೇಔಟ್, ಜೋಗುಪಾಳ್ಯ ಎಲ್ಲಿಗೋ ಬಿತ್ತು, ಹಾಕೊಂಡೆ. ನಾನು ಮಾರ್ತಳ್ಳಿ ತನಕ ಖಾಲಿ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗಕ್ಕೆ ಬಂತು, ಡ್ಯೂಟಿಗಳಿರ್ಲಿಲ್ಲ. ಇವಾಗ ಒಂದು ಯಾವ್ದೋ ಸಿಕ್ತು ಓಲಾದಲ್ಲಿ, ಹಾಕೊಂಡಿದ್ದೀನಿ. ಕಂಟಿನ್ಯೂ ಸಿಕ್ಕರೆ ನಮಗೂ ಖುಷಿ, ಬಟ್ ಈ ಅರ್ಧ ಮುಕ್ಕಾಲು ಗಂಟೆ ಕಾಯೋದಿದೆಯಲ್ಲ, ಫುಲ್ ತಲೆನೋವು. ಯೂನಿಫಾರ್ಮ್ ಬೇರೆ ಹಾಕಿಲ್ಲ, ಬೇಗ ಹೋಗ್ಬೇಕು ಮನೆ ಕಡೆ. ಗಂಟೆ ಒಳಗಡೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಯೂನಿಫಾರ್ಮ್ ಹಾಕೊಂಡು ಇಲ್ಲಿ ನೋಡಿ ಡ್ಯೂಟಿ ಇದೆ. ಒಂದು, ಎರಡು, ಮೂರು, ನಾಲ್ಕು, ಐದು ಡ್ಯೂಟಿಗೋಸ್ಕರ ಕಾಯ್ತಾ ಇರೋದು. ಡ್ಯೂಟಿಗಳು ಇಲ್ಲ, ಹೆಂಗ್ ಗೊತ್ತಾ, ಅರ್ನಿಂಗ್ಸ್ ಆಗ್ತಾ ಇಲ್ಲ. ಒಂದು ಅರ್ನಿಂಗ್ಸ್ ಆಗ್ತಾ ಇಲ್ಲ, ಇನ್ನೊಂದು ಡ್ಯೂಟಿಗಳು ಕಂಟಿನ್ಯೂ ಕೊಡ್ತಾ ಇಲ್ಲ. ತುಂಬಾ ಅಂದ್ರೆ ತುಂಬಾ ಹೊಡೆತ ಬಿದ್ದಿದೆ. ಬೈಕ್ ಟ್ಯಾಕ್ಸಿಯಿಂದ ಆಗ್ಲಿ, ಮತ್ತೆ ಆರು ಕೂತಿದ್ದಾರೆ, ಎಲ್ಲರೂ ಗಾಡಿಯಲ್ಲಿ ಕೂತಿದ್ದಾರೆ. ಡ್ಯೂಟಿ ಬರುತ್ತೆ ಡ್ಯೂಟಿ ಬರುತ್ತೆ, ಬಂದ್ರೆ ಅಕ್ಸೆಪ್ಟ್ ಮಾಡೋಣ ಅಂತ. ನೋಡಿ, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನೈದು ಗಾಡಿಗಳು. ಅಲ್ಲ, ಹಾ ಗಾಡಿ ಅಪ್ಡೇಟ್ ನೀವು ಅದೇ ಅನ್ಕೊಂಡಿದ್ದೆ, ಇನ್ನೊಂದ್ರ ಕಡೆ ಯಾವ್ದಾದ್ರು ಡ್ಯೂಟಿ ಬಿತ್ತು ಅಂತಂದ್ರೆ ಹಾಕೊಂಡು ಹೋಗೋಣ ಅಂತ.
Four nine three zero nine eight seven.
ಇವಾಗ ಗೊತ್ತು ನೋಡಿ, ಎಲ್ಲಿವರೆಗೆ ಹಾಕೊಂಡೆ. ಯಾವ್ದು ಸಿಗುತ್ತೆ ಅದು ಜೈ. ಅದೇ ಬೇಕು ಇದೇ ಬೇಕು ಅಂತ ಏನಿಲ್ಲ. ಲಾಂಗ್ ಬೇಕು ನಮ್ಗೆ, ಲೋಕಲ್ ಬೇಕು, ಯಾವ್ದು ಸಿಗುತ್ತೆ ಅದು ಜೈ ಅಂದ್ಬಿಡ. ಅಲ್ಲಿಂದ ಹೋಗಿ ಅಲ್ಲಿಂದ ಕಲ್ಯಾಣ ನಗರ ಯಾವ್ದಾದ್ರು ಒಂದು ಬಿಟ್ಟು ಹೋಗ್ತದೆ. ಆಮೇಲೆ ಲೋಕಲ್ ಮಾಡ್ಕೊಂಡು ಇರ್ಬೋದು. ಇವಾಗ ಒಂದು ಬಂತು, ಅದು three point five kilometre pickup Marathahalli ಇರೋದು. ಅವಾಗ್ಲೇ ಹೇಳಿದ್ನಲ್ವಾ, ಕಲ್ಯಾಣ ನಗರ ಕಡೆ ಯಾವ್ದಾದ್ರು ಬಿದ್ದು ಹಾಕೊಂಡು ಹೋಗ್ಬಿಡ್ತೀನಿ ಅಂತ. ಕಲ್ಯಾಣ ನಗರ ಬಿದ್ದಕ್ಕೆ ಹೊರಡ್ತಾ ಇದ್ದೀನಿ. ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ, ಬೆಸ್ಟ್ ಕೆಲಸ ನೀವೇನ್ ಮಾಡ್ಬೇಕು ಅಂತಂದ್ರೆ, ಬೆಳಿಗ್ಗೆ ಹತ್ತು ಗಂಟೆ ಒಳಗಡೆ ಲಾಂಗ್ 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 ಯಾವ್ದು ಸಿಗುತ್ತೆ ಅದನ್ನ ಹೊಡ್ಕೊಳ್ಳಿ. ಹೊಡ್ಕೊಂಡು ಸೀದಾ ನಿಮ್ ಏರಿಯಾ ಕಡೆ ಬಂದ್ಬಿಡಿ. ಏರಿಯಾ ಕಡೆ ಬಂದ್ರೆ ಏನಾಗುತ್ತೆ ಗೊತ್ತಾ, ಅಲ್ಲ ಸ್ವಲ್ಪ ಮುಂದೆ ಲಾಂಗ್ ಲಾಂಗ್ ಹೊಡ್ಕೊಂಡು ನಿಮ್ ಏರಿಯಾ ಕಡೆ ಬಂದ್ಬಿಟ್ರೆ ನಿಮ್ ಏನಾದ್ರು ಅಲ್ಲೇ ಲೋಕಲ್ ಲೋಕಲ್ ಡ್ಯೂಟಿ ಮಾಡ್ಕೊಂಡು ಆರಾಮಾಗಿ ಕುತ್ಕೋಬಹುದು. ಎಲ್ಲೋ ಲಾಂಗ್ ಹೋಗ್ಬಿಟ್ಟು ಅಲ್ಲೇ ವೇಟಿಂಗ್ ಮಾಡ್ಕೊಂಡು ಕುತ್ಕೊಳ್ಳೋದಕ್ಕಿಂತ ಇದು ಬೆಟ್ರು. ಸುಮ್ಮನೆ ಲಾಂಗ್ ಹೋಗೋದು, ಅಲ್ಲಿ ಡ್ಯೂಟಿ ಇಲ್ಲ ಅಂತ ಯಾವ್ದಾದ್ರು ಬಸ್ ಕೆಳಗಡೆ ಅಲ್ಲಿ ಇಲ್ಲಿ ಗಾಡಿಗಳನ್ನ ಸೈಡ್ ಹಾಕೊಂಡು ಕುತ್ಕೊಳ್ಳೋದು ಆಗಲ್ಲ.
ಬೆಳಿಗ್ಗೆ ಸಿಕ್ಕಿದ್ ಲಾಂಗ್ ಹೊಡ್ಕೊಂಡು ಇವಾಗ ಏನ್ ಮಾಡ್ದೆ ನಾನು, ಬೆಳ್ಳಂದೂರು ಹೋದೆ, ಇಂದಿರಾನಗರ ಬಂದೆ, ಇಂದಿರಾನಗರದಿಂದ ಸೀದಾ ಇವಾಗ ಹೋಗ್ತಾ ಇದೀನಿ ಕಲ್ಯಾಣ ನಗರಕ್ಕೆ. ಕಲ್ಯಾಣ ನಗರ ಆ ಕಡೆ ನನಗೆ ಸಮೀಪ, ಆ ಕಡೆ ಮಾನ್ಯತೆ ಯಾವ್ದಾದ್ರು ಬಿತ್ತು ಅಂತಂದ್ರೆ ಹಾಕೊಂಡು ಆರಾಮಾಗಿ ಡ್ಯೂಟಿ ಮಾಡ್ಕೊಂಡು ಇದ್ದು ಬಿಡ್ತೀನಿ. ಬೆಟ್ರು, ಯಾರ್ದು ಟೆನ್ಷನ್ ಇರಲ್ಲ, ಯಾವ ಒಂದು ಕಿರಿಕಿರಿ ಇರಲ್ಲ. ನಂಗೆ ಅದೇ ಬೇಕು, ಇದೇ ಡ್ಯೂಟಿ ಬೇಕು. ಶಿವ ಇತ್ತ ಹಾಕೊಂಡ್ ಬಂದ ಬಿಟ್ಟ, ಮತ್ತೆ ಇದರಿಂದ ವಾಪಸ್ ಆ ಕಡೆ ಓಡ್ಬೇಕು. ಅಲ್ಲಿಂದ ಡ್ಯೂಟಿ ಮಾಡ್ಕೊಂಡು ಇಂದಿರಾನಗರದಿಂದ ಕಲ್ಯಾಣ ನಗರ, ಕಲ್ಯಾಣ ನಗರದಿಂದ ಯಾವಪ್ಪ ಅದು ಸಾರಾಯಿ ಪಾಳ್ಯ. ಇಲ್ಲಿಂದ ಇವಾಗ ಮಾನ್ಯತಾ ಬ್ಯಾಂಕ್ ಒಂದು ಡ್ಯೂಟಿ ಬಿದ್ದೈತೆ ಲೋಕಲ್, ಅದು ಹಾಕೊಂಡಿದ್ದೀನಿ. ಮೊನ್ನೆ ವಿಡಿಯೋದಲ್ಲಿ ನಾನು ಒಂದು ಹೇಳಿದ್ದೆ, ಆರ್ ಸಿ ಯಾವ್ದಾದ್ರು ಇದ್ರೆ ಕಾಂಟ್ಯಾಕ್ಟ್ ಮಾಡಿ ಅಂತ. ಅವ್ರು ಯಾರು ಕಾಂಟ್ಯಾಕ್ಟ್ ಮಾಡಿಲ್ಲ. ಬಟ್ ಒಂದು ಒಂದ್ ಎರಡು ನಿಮಿಷ ಕಾಯಕ್ಕಾಗಿದೆ, ಬಾಡಿಗೆನೆ ಕ್ಯಾನ್ಸಲ್ ಆಗ್ಬಿಡ್ತು. ಅದು ನಿನ್ನೆ ಒಂದು ಆರ್ ಸಿ ಕಾರ್ಡ್ ಸಿಕ್ಕಿತ್ತು. ಆ ಆರ್ ಸಿ ಕಾರ್ಡ್ನ ಜಸ್ಟ್ ಮಿಸ್ ಸರ್ಕಾರ ನಗರ್ ಬಾಡಿಗೆ. ಆ ಆರ್ ಸಿ ಕಾರ್ಡ್ನ ತಲುಪಿಸೋಣ. ಅದು ಹೆಂಗ್ ತಲುಪಿಸೋದು? ಅವ್ರ ಅಡ್ರೆಸ್ ಎಲ್ಲ ಐತೆ, ಅಡ್ರೆಸ್ ಎಲ್ಲ ಹೋದ್ರೆ ಸಿಗ್ತಾರೋ ಇಲ್ವೋ ನನಗೂ ಸ್ವಲ್ಪ ಡೌಟು, ಬಟ್ ನೋಡ್ಬೇಕು. ಹೊಟ್ಟೆ ಬೇರೆ ಹಸ್ತೈತೆ, ಹೊಟ್ಟೆ ಚುರು ಅಂತೈತೆ. ಹೊಟ್ಟೆಗೆ ಏನಾದ್ರೂ ಹಾಕೊಳ್ಳೋಣ ಅಂತಂದ್ರೆ ಎಲ್ಲಿ ಸಿಗ್ತಾ ಇಲ್ಲ. ನೋಡೋಣ, ಎಲ್ಲಾದ್ರೂ ಸಿಕ್ಕರೆ ಐತೆ ರೆಸ್ಟೋರೆಂಟ್. ಗಾಡಿ ಸೈಡ್ ಹಾಕಕ್ ಜಾಗನೇ ಇಲ್ಲ, ಅದೇ ಪ್ರಾಬ್ಲಮ್. ಕರೆಕ್ಟಾಗಿ ಅಡ್ರೆಸ್ ಬಂದಿದ್ದೀನಿ, ಅವ್ರಿಗೆ ತಲುಪಿಸ್ಬಿಡೋಣ. ಅದೇ ಈ ಕಡೆಯಿಂದ ಇದೆಯೋ ಆ ಕಡೆಯಿಂದ ಇದೆಯೋ ಇಲ್ಲ, ಕೊಟ್ಬಿಡೋಣ. Number two zero two. ये आरसी कार्ड गिर गया था, मिला मुझको, उनको पहुंचाना है। गाड़ी का आरसी कार्ड है वो।
किधर का है? Auto इधर है।
एड्रेस देखो इधर।
सुल्तान अली खान।
रास्ते में मिला था, एक Auto ड्राइवर ने दिया, उनको पहुंचाना है। आप दे दोगे पक्का? पहुंचा दो उनको। ಸೆಕ್ಯೂರಿಟಿ ಹತ್ರ ಕೊಟ್ಟಿದ್ದೀನಿ, ಅವ್ನು ಕೊಡ್ತಾನಂತೆ. ಕೊಟ್ಟರೆ ಒಳ್ಳೇದು, ಕೊಡ್ಲಿಲ್ಲ ಅಂತ ನಾನು ನಿಂತು ಏನು ಮಾಡೋಕ್ಕಾಗಲ್ಲ. ಒಳಗಡೆ ಸೆಕ್ಯೂರಿಟಿ ಅವರು ಅಲೋ ಮಾಡಲ್ಲ ನಮ್ಗೆ ಹೋಗಕ್ಕೆ. ಸೊ ನಾವಂತೂ ತಲುಪಿಸಿದೀವಿ, ನಾವಂತೂ ತಲುಪಿಸಿದೀವಿ. ಅವ್ರಿಗೆ ತಲುಪೋದು ಅವ್ರಿಗೆ ಬಿಟ್ಟಿದ್ದು. ನಾವು ತಲುಪಿಸ್ತಾನೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಬಟ್ ಏನಂತಂದ್ರೆ ಸೆಕ್ಯೂರಿಟಿನ ಅಲೋ ಮಾಡ್ತಿಲ್ವಲ್ಲ ಒಳಗಡೆ ಹೋಗಕ್ಕೆ, ಅದೇ ಪ್ರಾಬ್ಲಮ್ಮು. ಇವಾಗ ಡ್ಯೂಟಿ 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 ಹೋಗ್ತಾ ಇಲ್ಲ. ಮುನ್ನೂರು, ಐನೂರು, ಎಂಟ್ನೂರು, ಓಲಾ ಓಲಾ ಓಲಾ, ಎಂಟ್ನೂರು, ನೂರ ಎಂಬತ್ತು, ಒಂಬೈನೂರ ಎಂಬತ್ತು ರೂಪಾಯಿ ಮಾಡಿದ್ದೀನಿ ಡ್ಯೂಟಿ. ಅದು ಬೆಳಿಗ್ಗೆ ಆರು ಗಂಟೆಯಿಂದ, ಅದು ಬೆಳಿಗ್ಗೆ ಏಳು ಗಂಟೆಯಿಂದ ಇವಾಗ ಮಧ್ಯಾಹ್ನ ಹನ್ನೊಂದುವರೆ. ಎಷ್ಟಾಯ್ತು ಅಷ್ಟು ಮಾಡ್ಕೊಂಡೆ. ಇವಾಗ ಡ್ಯೂಟಿ ಬಂದ್ರೆ ಮಾಡ್ಕೋತೀನಿ, ಇಲ್ಲ ಅಂತಂದ್ರೆ ಸೀದಾ ಮನೆಗೆ ಹೋಗಿ ಪಾಚ್ಕೋತೀನಿ. ನೀವು ಕೂಡ ಅಷ್ಟೇ, ಡ್ಯೂಟಿ ಮಾಡ್ತೀನಿ ಅಂತ ಬಂದ್ಮೇಲೆ ಮಾಡಿ, ಡ್ಯೂಟಿ ಎಷ್ಟು ಇರುತ್ತೋ ಅಷ್ಟು ಮಾಡಿ. ಡ್ಯೂಟಿ ಬೀಳಿಲ್ವಾ?
ಸೀದಾ ಮನೆ ಕಡೆ ಓಡಿ. ತಲುಪಿಸ್ಬೇಕಾದಂತ ವಸ್ತು ನಾ ತಲುಪಿಸಿದ್ವಿ. ನಿನ್ನೆ ನಮ್ಮ ಆಟೋ ಡ್ರೈವರ್ ಒಬ್ರು ತಂದು ಕೊಟ್ಟಿದ್ರು. ನನಗ್ ಸಿಕ್ಕಿದ್ದ ಆರ್ ಸಿ ಕಾರ್ಡು ನಾನ್ ಎದುರ್ಕೊಂಡಿದ್ದೆ ಕೊಡಕ್ ಹೋದ್ರೆ ಮತ್ತೆ ಅವ್ರು ಏನಂತಾರೋ ಏನೋ, ಬ್ಯಾಗು ಪರ್ಸು ಎಲ್ಲ ಎಲ್ಲೋ ಎಲ್ಲ ದಿಬ್ಬಿಟ್ಟಿದ್ಯಾ ಅಂತ ಏನಾದ್ರು ಉಲ್ಟಾ ಬೀಳ್ತಾರೋ ಅಂತ ಎದುರ್ಕೊಂಡಿದ್ದೆ. ಬಟ್ ಸೆಕ್ಯೂರಿಟಿ ಒಳಗಡೆ ಹೋಗಕ್ ಬೀಳಿಲ್ಲ, ತಗೊಂಡೋಗಿ ತಲುಪಿಸಿದೀನಿ. ನೋಡ, ನಾಲ್ಕು ಗಂಟೆ. ಸೊ ಇವಾಗ ಹೋಗೋಣ ಮತ್ತೆ ಡ್ಯೂಟಿಗೆ. ನಮ್ಮ ಮೇಡಮ್ ಹತ್ರ ಹೋಗೋಣ ಬನ್ನಿ. ಮೇಡಮ್ ಅವರ ಚಾ ಕೊಡ್ರಿ. ತಗೊಂಡ್ರಿ ಚಾ? ನಮಗಾದ್ರೆ ಫ್ರೀ.
Hmm three.
ಹಾ ಫ್ರೀ. ಟೀ ಕುಡ್ಕೊಂಡು ಹೊರಡೋಣ ಇವಾಗ ಡ್ಯೂಟಿಗೆ. ಹನ್ನೆರಡು ಗಂಟೆ ಮೇಲೆ ಡ್ಯೂಟಿಗಳು ಬೀಳಲ್ಲ, ಅದಕ್ಕೆ ಸೀದಾ ಮನೆಗೆ ಹೋಗಿ ರೆಸ್ಟ್ ಮಾಡಿ ಇವಾಗ ಮತ್ತೆ ನಾಲ್ಕು ಗಂಟೆಗೆ ಡ್ಯೂಟಿನ ಸ್ಟಾರ್ಟ್ ಮಾಡೋಣ. ನಾಲ್ಕು ಗಂಟೆಯಿಂದ ನಾಲ್ಕೂವರೆ ಐದು ಗಂಟೆ ತನಕ ಅಂಗಡಿ ಹತ್ರ ಕೂತ್ಕೊಂಡು ಒಂದು ಡ್ಯೂಟಿ ಬೀಳಿಲ್ಲ. ಇವಾಗ ಟೈಮ್ ಬಂದ್ಬಿಟ್ಟು ಕರೆಕ್ಟ್ ಆಗಿ ಐದು ಗಂಟೆ ಐವತ್ತು ನಿಮಿಷ. ಅದು ಒಂದೇ ಒಂದ್ ಬಾಡಿಗೆ, ಅದು ಎಂಬತ್ತು ರೂಪಾಯಿ ಮಾಡಿರೋದು. ಅದು ಬಿಟ್ರೆ ಇಲ್ಲಿವರೆಗೂ ಒಂದು ಡ್ಯೂಟಿ ಬಿಡ್ತಾ ಇಲ್ಲ. ಇವತ್ತೇನೋ ಗೊತ್ತಿಲ್ಲ, ಲೋಕಲ್ ಬಿಡ್ತಾ ಇಲ್ಲ, ಲಾಂಗ್ ಬಿಡ್ತಾ ಇಲ್ಲ, ಡ್ಯೂಟಿಗಳೇ ಬಿಡ್ತಾ ಇಲ್ಲ. ಬೆಳಗ್ಗೆ ಹೆಂಗೋ ಚೆನ್ನಾಗಿ ಬಿಡುಮೆ ಆಯ್ತು, ಬಟ್ ಇವಾಗ ಫುಲ್ ತಂಡ. ನೋಡೋಣ, ಆದ್ರೆ ಮಾಡೋಣ, ಇಲ್ಲ ಅಂತಂದ್ರೆ ಸೀದಾ ಮನೆ ಕಡೆ ಹೋಗೋಣ. ಟೈಮ್ ಆರೂವರೆ, ಸಾಯಂಕಾಲ ಆರೂವರೆ. ಯಾವ ರೇಂಜ್ ಚಳಿ ಹೊಡಿತೈತಿ ಅಂತಂದ್ರೆ ಮನೆಗೆ ಬಂದ್ಬಿಟ್ಟು ಜಾಕೆಟ್ ಹಾಕೊಂಡು ಡ್ಯೂಟಿ ಮೇಲೆ ಹೋಗಕ್ ಬಂದಿದ್ದೀನಿ. ಸೊ ಬನ್ನಿ ನೋಡೋಣ, ಡ್ಯೂಟಿ ಅಂತೂ ಬಿಡ್ತಾ ಇಲ್ಲ, ಅದು ಕಾದು ಕಾದು ಸಾಕಾಯ್ತು. ಮೂರು ಮೂರು ಡ್ಯೂಟಿ ಮಾಡಿರೋದು, ಒಂದು ಒಂದು ಎರಡು ಮೂರು ಅಷ್ಟೇ. ಅದು ಬಿಟ್ಟರೆ ಡ್ಯೂಟಿನೇ ಇಲ್ಲ. ಲೈಟಿಂಗ್ ಚೆನ್ನಾಗೈತಲ್ಲ ಬ್ಲಾಗ್ಗೆಲ್ಲ, ಮಾಮೂಲಿ ಟೈಮಲ್ಲಿ ರೆಕಾರ್ಡ್ ಮಾಡ್ಕೊಬೋದು. ಅದನ್ನ ಕಂಟಿನ್ಯೂ ಆನ್ ಇಟ್ಟು ಡ್ಯೂಟಿ ಮಾಡಕ್ ಆಗಲ್ಲ, ಏನಕ್ಕಂತಂದ್ರೆ ಮುಂದೆಯಿಂದ ರಿಫ್ಲೆಕ್ಟ್ ಕಾಣಿಸಲ್ಲ. ಅದ ಮುಂದೆಯಿಂದ ಗಾಡಿ ಬಂದ್ಬಿಟ್ಟು ಅಂತಂದ್ರೆ ರಿಫ್ಲೆಕ್ಟ್ಗೆ ಮುಂದೆ ಏನೈತೆ ಅಂತ ಕಾಣಿಸೋದೇ ಇಲ್ಲ.